ಬಾಯಿ ತೆಗೆಳಿ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. Very good. ವಾಕ್ಯ ವಾಕ್ಯ ಕೇಳಿಸ್ಕೊಂಡಿದ್ದೀರಿ, ದೇವರ ವಾಕ್ಯವೇ ದೇವರ ಶಕ್ತಿಯಾಗಿದೆ ಎಂಬುದಾಗಿ. ಆ ವಾಕ್ಯ ಹೇಳುವಾಗ ದೇವರ ಶಕ್ತಿ ನಿಮಗೆ ಅರಿತಾದ. ಆ ವಾಕ್ಯವೇ ದೇವರ ಶಕ್ತಿಯಾಗಿದೆ. ನುಡಿರಿ, ನುಡಿರಿ, ನಂಬಿರಿ, ನೀವು ಗುಣ ಆಗಿದ್ದೀರಿ ಅಂತ ನಂಬಿರಿ. ನಿಮ್ಮ ಶರೀರದಲ್ಲಿ ನೋವಿನ ಕಡೆ ಗಮನ ಕೊಡಬೇಡಿ. ನೀವು ಗುಣ ಆಗಿದ್ದೀರಿ. ಆ ರೋಗವನ್ನು ಪ್ರಭು ಯೇಸು ಹೊತ್ತುಕೊಂಡಿದ್ದಾರೆ. Oh, thank you Jesus, thank you Jesus. ಪ್ರತಿಯೊಬ್ಬರು very good, very good brother, very good. ದೇವರ ಶಕ್ತಿ ಮರೀತದ. Very good, very good, very good. Oh, thank you Jesus. ನಂಬಿರಿ, ನಂಬಿರಿ. ಓ thank you Jesus. ಈ ಮಕ್ಕಳು ಏನನ್ನ ಬಾಯಿ ನುಡಿತಾ ಇದಾರೋ, thank you. ವಿಶ್ವಾಸ ನುಡಿತಾ ಇದಾರೋ, ಆ ವಿಶ್ವಾಸ, thank you lord. ಇವ್ರು ನುಡಿಯುವಂತ ಕಾರ್ಯ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. Oh, thank you Jesus. Yes, yes daddy, yes daddy. ಎಲ್ಲ ರೋಗಗಳು, ಎಲ್ಲ ನೋವುಗಳು ಸಂಪೂರ್ಣ ಬಿಡುಗಡೆ ಆಗಿರುವುದಕ್ಕಾಗಿ ಸ್ತೋತ್ರ. Very good. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರು
ಸ್ತೋತ್ರ. ಯೇಸುವೇ, ನಿನ್ನ ಗಾಯಗಳಿಂದ ನನ್ನ ಗಾಯ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನ ಗಾಯ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನ ಗಾಯ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನ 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 ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ಗುಣಪಡಿಸಿದ್ದಕ್ಕಾಗಿ
ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನ
ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನಮ್ಮ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನಮ್ಮ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನಮ್ಮ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯ.
ಯೇಸುವೇ, ನಿಮ್ಮ ಗಾಯದಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯದಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯ.
ಗುಣಪಡಿಸಿದ್ದಕ್ಕೆ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನಮ್ಮನ್ನು ಗುಣಪಡಿಸಿದ್ದಕ್ಕೆ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನಮ್ಮನ್ನು ಗುಣಪಡಿಸಿದ ಸ್ತೋತ್ರ. ಯೇಸುವೇ, ನಮ್ಮ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನಮ್ಮನ್ನು ಗುಣಪಡಿಸಿದ್ದಕ್ಕೆ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ನಮ್ಮನ್ನು ಗುಣಪಡಿಸಿ.
Praise Lord. ಕಣ್ಬಿಡಿ, ಏನು ಸಮಸ್ಯೆ ಚೆಕ್ ಮಾಡಿ ಬಂದು, ಏನು ಸಮಸ್ಯೆ ಇತ್ತು ಚೆಕ್ ಮಾಡಿ. Congratulation, praise God, thank you Jesus, praise you Jesus. ಏನು ಸಮಸ್ಯೆ ಇತ್ತು?
Ligament problem, ligament
ಅದ್ರ ಅದಿದ್ದಾಗ ಏನು ಸಮಸ್ಯೆ ಇತ್ತು?
ನೋವಿತ್ತು.
ನೋವಿತ್ತು. ಈಗ ಜಸ್ಟ್ ನಡೆದಾಡಿ ಆ ಕಡೆ ಈ ಕಡೆ. Praise God, hallelujah, thank you Jesus, hallelujah, thank you Jesus, praise you Jesus. Congratulation, praise God, hallelujah, thank you Jesus. ಕಾಲು ತಿರುಗಪ್ಪ, ಈ ಕಡೆ ತಿರುಗಿ ಚೆಕ್ ಚೆಕ್ ಮಾಡಿ. ಈಗ ಏನು ಮಾಡೋಕ್ಕಾಗ್ತದೆ ಮಾಡಿ ನೋಡಿ. ಮೆಟ್ಲತ್ತಿ ಮೆಟ್ಲತ್ತಿ ನೋಡಿ. ಓ praise God, hallelujah, thank you Jesus. ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Praise God, hallelujah. ಈಗ ತಿರುಗಿ
ನೋವು ಕಮ್ಮಿ ಇದೆ, ಪೂರ್ತಿ ಪೂರ್ತಿ ಕಮ್ಮಿ ಇದೆ.
ಪೂರ್ತಿ ಪೂರ್ತಿ ಕಡಿಮೆ. ಚಪ್ಪಾಳೆ ತಟ್ಟಿ ಯೇಸುವಿನ ಘನ ಘನಪಡಿಸೋಣ. Praise God. Ligament ligament tear ಆಗಿದ್ದು ಏನಾಗಿ ಅದಾಗಿದ್ದು?
ಸ್ಲಿಪ್ ಆಗಿ ಬಿದ್ದಿದ್ದೆ ನಾನು ಜಾಸ್ತಿ.
ಸ್ಲಿಪ್ ಆಗಿ ಬಿದ್ದು ಲಿಗಮೆಂಟ್ ಟೇರ್ ಆಗಿತ್ತು. ಬಟ್ ಪ್ರೈಸ್ ಗಾಡ್, ಈಗ ಸಂಪೂರ್ಣವಾಗಿ ಪ್ರಭು ಯೇಸು ಗುಣಪಡಿಸಿದ್ದಾರೆ. ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Praise God, thank you brother, praise God. ನಿಮಗೆ ಬ್ರದರ್?
ನಮಗೆ ವೆರಿಕೋಸ್ ಏನು ಕಾಲು ಆಪ್ರೇಷನ್ ಆಗಿದೆ ಲೆಫ್ಟು ಮತ್ತು ರೈಟು ಒಂದು ಸಾಕ್ಸ್ ಹಾಕೊಂಡಿದ್ದೀನಿ. ಅದು ಹಾಕಿಲ್ಲ ಅಂದರೆ ಊತ ಉರಿ ಬರುತ್ತೆ ನಮಗೆ. ಅದು ಹಾಕೊಂಡ್ರೆ ಏನು ಇಲ್ಲ. ಅದೇ ಅದರಿಂದ ಅದರಿಂದ ಸ್ವಲ್ಪ ಜಾಸ್ತಿ ಉರಿ ಉರಿ.
ಬಟ್ ಆದರೆ thank god, ನಿಮ್ಗೆ ಅದು ಅದನ್ನು ತೆಗೆದಾಕ್ಮೇಲೆ ನಿಮ್ಗೆ ಗೊತ್ತಾಗ್ತದೆ.
ಇಲ್ಲ, ತೆಗ್ದಾಕಿ ಒಂದು ಒಂದು ತುಂಬ ಟೈಮ್ ನಿಲ್ಲಿದ್ರೆ ಉರಿ ಉರಿ ಶುರು ಆಗುತ್ತೆ.
ಬಟ್ ಆದರೆ ಇವತ್ತಿಂದ ಯಾವುದೇ ಕಾರಣಕ್ಕೂ ಅದು ಇರೋದಿಲ್ಲ.
ಸಾಕ್ಸು ಹಾಕ್ತಾಯಿದ್ದೀನಿ ಈಗಲೂ.
ಹ್ಞೂ
ಅದು ಹಾಕಿಲ್ಲ ಅಂದರೆ ನಿಲ್ಲಕ್ಕಾಗಲ್ಲ. ಈಗ ನಿಂತಿದ್ದೀನಿ ಅಂದರೆ ಅದು ಸಾಕ್ಸ್ ಹಾಕೊಂಡು ನಿಲ್ಲಬೇಕು.
ಓಕೆ, ಬಟ್ ಆದರೆ thank god, ಈಗ ಸ ಈಗ ಈಗ ನೆಕ್ಸ್ಟ್ ಕ್ಲಾಸ್ ಇದೆಯಲ್ಲ, ಸಾಕ್ಸ್ ಸಾಕ್ಸ್ ರಿಲೀಸ್ ಮಾಡಿ ತೆಗೆದಾಕ್ಬಿಟ್ಟು ಆರಾಮಾಗಿ ಕೂತ್ಕೊಳ್ಳಿ. ಆಮೇಲೆ ಆಮೇಲೆ ಬಂದು ನೀವು ಸಾಕ್ಷಿ ಹೇಳಿ.
ಇಲ್ಲ, ವರ್ಕ್ ಮಾಡ್ಬೇಕಾದ್ರೆ ಹಾಕೊಂಡೇಬೇಕು. ಅದು ಹಾಕಿಲ್ಲ ಅಂದ್ರೆ ಒನ್ ಅವರ್ ಹಾಫ್ ಅವರ್ ನಿಲ್ಲಕ್ಕಾಗಲ್ಲ.
ಇವತ್ತಿಂದ ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಕರೆಕ್ಟ್? ಆ ವಾಕ್ಯ ರಿಪೀಟ್ ಮಾಡಿ, ಮನೇಲಿ ಅದನ್ನು ಪ್ರಾಕ್ಟೀಸ್ ಮಾಡಿ. ಖಂಡಿತ ನೀವು ಯೇಸುವಿನ ಗಾಯ ಗುಣ ಹೊಂದಿದ್ದೀರಿ. ನೆಕ್ಸ್ಟ್ ಬರುವಾಗ ನೀವು ಸಾಕ್ಷಿ ಹೇಳ್ತೀರಿ. Okay, God bless you, congratulation. ಯಾ, ನಿಮಗೇನು ಸಮಸ್ಯೆ?
ನಮಗೆ ವೀಜಿಂಗ್ ಸರ್, ವೀಜಿಂಗ್.
ವೀಸಿಂಗ್. ಬೇರೆ ಒಳಗಡೆ ಸ್ವಲ್ಪ ಓಡಿ ಬಾಗಿಲು ತನಕ ಓಡ್ತೀರಿ. ವೀಸಿಂಗ್ ಇದ್ರೆ ನಗರ ಬರ್ತದೆ. ಈಗ ನೋಡು, ನಗರ ಬರ್ತದೆ ಬರಲ್ಲ. ಚೆಕ್ ಮಾಡೋಣ, ಓಡಿ ಒಂದ್ಸಲ ಓಡಿ, ನಡೆದಾಡಿ, ಓಡಿ ಫಾಸ್ಟಾಗಿ. ಎಲ್ಲಿಂದ ನಗರ ಬರ್ತದೆ ನೋಡೋಣ. ಓಡಿ ಫಾಸ್ಟಾಗಿ. Praise God. ನಗರ್ತಾ ಇದ್ದೀರಾ?
ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ಉಸಿರು ಸಿಗತ್ತೆ ಸ್ವಲ್ಪ ಪರವಾಗಿಲ್ಲ. ಬಟ್ ಏನಂತ ಹೇಳ್ತಾ ಇದ್ರಿ? ಯೇಸುವೆ ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ. ಗುಣ ಅದನ್ನೇ ರಿಪೀಟ್ ಮಾಡಿ. ಕೊನೆ ನೀವು ಎಷ್ಟೇ ಓಡಿದ್ರು ಕೂಡ ಯಾವ ಉಸಿರು ಸಿಗಾಕೊಡೋದಿಲ್ಲ. ನೀವು ಮೊದಲೇ ಇಷ್ಟು ಹೋದ್ರೆ ಓಡಿದ್ರೆ ಒಂದ್ ಕಡೆ ಕುತ್ಕೋಬೇಕಿತ್ತು, ಹಿಂಗೆ ಸ್ಟಾರ್ಟ್ ಮಾಡ್ತಾ ಇದ್ರಿ. ಬಟ್ ಈಗ
ಸ್ಟಾರ್ಟ್ ಮಾಡಿ ಸ್ವಲ್ಪ ಫ್ಯಾನ್ ಹಾಕೊಂಡಿದ್ದೀನಿ.
ಈಗ ಈಗ ಓಡ್ಬಂದ್ರೆ ಅಲ್ಲಿ ತನಕ
ಹಂಗೆ ಸ್ವಲ್ಪ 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 ಈಗ ಒಂದು ಸ್ವಲ್ಪ ಪರವಾಗಿಲ್ಲ ಈಗ ಸ್ವಲ್ಪ.
ಹಾ, ಪರವಾಗಿಲ್ಲ ಈಗ. ಓಕೆ, ಚಪ್ಪಳ ತಟ್ಟೆ ದೇವಸ್ಥಾನ ಘನಪಡಿಸೋಣ. Praise God. Good. ನಿಮಗೆ
ಬ್ರದರ್, ಈ ಕಡೆ ಕಾಯ್ದು ಸೈಡಲ್ಲಿ ನೋವು ಬರ್ತಾ ಇತ್ತು, ನಡೆಯೋಕ್ಕೆ ಕಷ್ಟ ಆಯ್ತಾಯಿತ್ತು. ಇವತ್ತು ಪರವಾಗಿಲ್ಲ.
ಚೆಕ್ ಮಾಡಿ, ಅದೇನು ಏನು ಮಾಡಕ್ಕೆ ಮಾಡಿ ನೋಡಿ. ಇಲ್ಲ ಮುಂದೆ ಬಗ್ಗೆ ಆ ಕಡೆ ಈ ಕಡೆ ಟರ್ನ್ ಮಾಡಿ. ನೋವು ಬರ್ತಾ ಇತ್ತು. ಈಗ ಈಗ ಇಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ ಈಗ. ಸ್ಮೂತ್. ಪರವಾಗಿಲ್ಲ.
ಚಪ್ಪಳ ತಟ್ಟೆ ದೇವಸ್ಥಾನ ಘನಪಡಿಸೋಣ. Praise God. Okay, ಕಾಲು ತೆಗಿ ಮೇಲೆ. ಎಸ್, ಕಂಗ್ರ್ಯಾಚುಲೇಷನ್. ಎತ್ತಿ ಆ ಕಾಲು ಎತ್ತಿ, ಎರಡು ಕಾಲು ಇಲ್ಲ ಎತ್ತಿ, ಅದ್ರ ಮೇಲೆ ಭಾರ ಬಿಡಿ. ಈ ಕಾಲು ನೋವಿದ್ರೆ ಇದ್ರ ಮೇಲೆ ಭಾರ ಬಿಡಿ. ಹಾಂ, ಇನ್ನೊಂದ್ಸಲ. ಎಸ್ ಎಸ್, ಆ ಕಾಲು ಎರಡು ಹೊತ್ತಿ. ಎಡಗಾಲು ನೋವಿದೆಯಲ್ಲ, ನೋವಿತ್ತಲ್ವ, ಅದ್ರ ಮೇಲೆ ಈಗ ಭಾರ ಬಿಡ್ತಾ ಇದ್ರಿ, ಆಗ ನಿಮ್ಗೆ ಗೊತ್ತಾಗ್ತದೆ. ಎರಡು ಕಾಲು. ಹ್ಞೂ, thank you Jesus. Yes, thank you. ನಡೆದಾಡಿ ಆ ಕಡೆ ಈ ಕಡೆ. Praise God, hallelujah, thank you Jesus. Yeah, ಈ ಕಡೆ ಬನ್ನಿ. ಫಾಸ್ಟ್ ನಡೆದಾಡಿ. ಇನ್ನೊಂದು ಇನ್ನೊಂದು ನಡೆದ ನಡೆದಾಡಿ ಇನ್ನೊಂದು. Praise God, hallelujah. ಮುಂದೆ ಬ- ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ. ಮುಂದೆ ಬಗ್ಗಿ, ಮುಂದೆ ಬಗ್ಗಿ. Praise God. ಇದೇ ಮೇಲೆ ಇನ್ನೊಂದ್ಸಲ ಬಗ್ಗಿ. ಕಾಲು ತೆಗಿ ಮೇಲೆ. ವಾ, praise God, hallelujah, thank you Jesus, praise you Jesus, hallelujah. ಈಗ ಹೇಗಿದೆ? ಪರವಾಗಿಲ್ಲ. ಚಪ್ಪಳ ಚಪ್ಪಳ ದೇವಸ್ಥಾನ ಕನಪಡಿಸೋಣ. Praise God.
ಅದಾದರೆ ನನಗೆ ಫ್ರ್ಯಾಕ್ಚರ್ ಆಗಿಬಿಟ್ಟಿತ್ತು. ಅದಾದಮೇಲಿಂದ ನನಗೆ ತಲೆ ಸುತ್ತೋ ಪ್ರಾಬ್ಲಮ್ ಇತ್ತು.
ಹ್ಮ್
ಕಣ್ಣು ಮುಚ್ಚಿದ್ರೆ ನನಗೆಲ್ಲ ಸುತ್ತೋ ಹಾಗಿತ್ತು.
ಓಕೆ,
ಬಟ್ ಇಲ್ಲಿ ನಾನು ನಿಂತಾಗ I just close my eyes for almost three four minutes ತನಕ ನನ್ನ ತಲೆ ಸುತ್ತಿಲ್ಲ, ಬಿದ್ದಂಗೆ ಆಗ್ತಿತ್ತು.
ಯಾ,
ನಾನು ಅಲ್ಲಿ ನಿಂತ್ರೇನೂ ನಾನು ಸಪೋರ್ಟ್ ತೊಗೊಂಡು ನಿಲ್ತೀನಿ. ಬಟ್ ಇಲ್ಲಿ ನಾನು ಹಾಗೆ ಕೈ ಹಿಡ್ದೆ ಏನೂ ಇಲ್ದೇ I just ಕೈ ಜೋಡಿಸ್ಬಿಟ್ಟು ನಿಂತಿದ್ದೆ. I didn't fall. ನನಗೆ ಆ ಡಿಸಿನೆಸ್ ಕೂಡ ಬೀಳೋ ಆ ಒಂದು ಫೀಲಿಂಗ್ ಕೂಡ ಆಗಲಿಲ್ಲ.
ಯಾವಾಗಿಂದ ಸಿಸ್ಟರ್ ಇದ್ದಿದ್ದು?
From almost two years.
ಎರಡು ವರ್ಷದಿಂದ ಇವ್ರು ಜಸ್ಟ್ ಎಲ್ಲಾದ್ರೂ ನಿಂತ್ಕೊಂಡ್ರೆ ಸಾಕು, ಕಣ್ಣು ಮುಚ್ಚಿದ್ರೆ ಅಲ್ಲೇ ತಲೆ ಗಿರಿಗಿಟ್ಲೆ ತರ ಸುತ್ತಿ ಕೆಳಗಡೆ ಬಿದ್ದು ಹೋಗ್ತಾ ಇದ್ರು. The but praise God, ಇಲ್ಲಿ ಬಂದ್ಮೇಲೆ ಅವಾಗಿಂದ ಕೂಡ ನಿಂತಿದ್ದಾರೆ. ಇಲ್ಲಿ ಬಂದು ಸುಮಾರು ಮೂರ್ನಾಲ್ಕು ನಿಮಿಷ ಪ್ರಾರ್ಥನೆ ಸಮಯದಲ್ಲಿ ಕೂಡ ಕಣ್ಣು ಮುಚ್ಕೊಂಡಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಈಗ ಯಾವುದೇ ಗಿಡ್ಡಿನೆಸ್ ಇಲ್ಲ, ಯಾವ ತಲೆ ತಿರುಗುವಂಥದ್ದಿಲ್ಲ, ಸಂಪೂರ್ಣ ಇವತ್ತು ಕ್ಲಿಯರ್ ಆಗಿದೆ. ಚಪ್ಪಲಿ ತಟ್ಟಿ ಹೆಸರು. Praise God. Congratulations, God bless you. ಇನ್ನು ಯಾವತ್ತೂ ಬರೋದಿಲ್ಲ, don't worry. Praise God, thank you. ಅಮ್ಮ, ನಿಮಗೇನು ಸಮಸ್ಯೆ ಇತ್ತು?
ನನಗೆ ಕೈ ಕಾಲೆಲ್ಲ ಗಂಟು ನೋವು, ಮೊದಲು ಹಂಗೆ ಹಿಡ್ಕೊಂಡಂಗೆ ಕತ್ತು ಒಂದು ದಿವಸ ಈ ಕತ್ತು ಈ ಕಡೆ ಆದರೆ ಒಂದು ದಿವಸ ಈ ಕತ್ತು.
ಹಿಡ್ಕೊಳ್ಳೋಂಗಾಗುತ್ತೆ. ಹ್ಮ್ ಆ ಕಡೆ ಆ ಕಡೆ. ಈ ಕತ್ತು ತಿರುಗಿಸಿ ಆ ಕಡೆ. ಹ್ಮ್ ಎಲ್ಲ ಇಡೀ ಇಡೀ ನಟ್ಟು ಬೋಲ್ಟೆಲ್ಲ ಹಿಡ್ಕೊಳ್ತಾ ಇತ್ತು. ನಟ್ಟು ಬೋಲ್ಟೆಲ್ಲ ಈಗ ತಿರ್ಗಿಸಿ, ಕತ್ತನ್ನ ಆ ಕಡೆ ಈ ಕಡೆ ತಿರ್ಗಿಸಿ. ಮಾ ಮಾ ಹಾಲೆಲೂಯಾ, ಸೂಪರ್. ಈಗ ನೋಡಿ, ಕತ್ತಿನ ಹಿಡ್ಕೊತಾ ಇದೆಯಾ?
ಹಿಡಿತಾ ಇಲ್ಲ.
ಈಗ ಹಿಡಿತಲ್ಲ, ನಟ್ಟು ಬೋಲ್ಟ್ ಲೂಸ್ ಆಯ್ತಾಗುತ್ತೆ. ಕೈ ಕೈನ ಆ ಕಡೆ ಈ ಕಡೆ ಮಾಡಿ, ಅದ್ರ ನಟ್ಟು ಬೋಲ್ಟ್ ನೋಡೋಣ. ಬಿಡಿ, ಈಗ ಬಿಡಿ. ಹಾ, ಇನ್ನೊಂದ್ಸಲ ಬಿಡಿ, ಇನ್ನೊಂದ್ಸಲ. ಆ, ನೋವು ಬರ್ತವೆ ಈಗ ನೋಡಿ. ಈಗ ಮೊದಲು ಬರ್ತಾ ಇತ್ತು, ಈಗ ಓ ವಾವ್, ಪ್ರೈಸ್ ಗಾಡ್. ಹೇಗಿದೆ ಕೈದು? ಮೊದಲಿಗಿಂತ ಹೆಂಗಿದೆ? ಮೊದಲಿಗಿಂತ
ಸ್ವಲ್ಪ ಪರವಾಗಿಲ್ಲ.
ಸ್ವಲ್ಪ ಪರವಾಗಿಲ್ಲ. ಓಕೆ, ಇದು ಸ್ವಲ್ಪ ಲೂಸ್ ಆಗಿದೆ ಅಂದ್ರೆ ನಡು ಚೆಕ್ ಮಾಡಿ, ನಡು ನಟ್ಟು ಬೋಲ್ಟ್ ಸ್ವಲ್ಪ ಬಗ್ಗೆ ಮುಂದಕ್ಕೆ. ಹಾ, ಇದರ ಮೇಲೆ ಇನ್ನೊಂದ್ಸಲ ಬಗ್ಗೆ, ಇದರ ಮೇಲೆ ಇನ್ನೊಂದ್ಸಲ ಬಗ್ಗೆ. ನಗ್ತಾ ಇದ್ದೀರಿ, ನೀವು ಮುಟ್ಟು ನೋಡ್ಕೊತಾ ಇದ್ದೀರಿ, ಲೂಸ್ ಆಗಿದೆ ಇಲ್ವಾ ಅಂತ ಹೇಳಿ. ಆ ಕಡೆ ಟರ್ನ್ ನೋಡಿ, ಸ್ವಲ್ಪ ನಡೆದಾಡಿ. ಈಗ ನಡೆದಾಡಿ ಈ ಕಡೆ, ಈ ಕಡೆ. ಹಾ, ಈ ಕಡೆಯಿಂದ. Praise God, hallelujah. ಈ ಕಡೆ ಬನ್ನಿ. Praise God, hallelujah. ಮುಖದಲ್ಲಿ ಏನಾದ್ರು ನೋವಿರೋ ಥರ ಕಾಣಿಸ್ತಾ ಇದೆಯಾ? ಮೂವತ್ತೆರಡು ಹಲ್ಲನ್ನು ಕೂಡ ತೋರಿಸ್ತಾ ಇದಾರೆ. ಸಿ, ಪ್ರೈಸ್ ಗಾಡ್. ಆ, ಬನ್ನಿ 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 ಬನ್ನಿ. ನೋಡಿ, ಏನಾಯ್ತು ಈಗ?
ಈಗ ಒಂದು ಸ್ವಲ್ಪ.
ಆ, ಹಗುರಾಗಿದೆ ಈಗ, ಸ್ವಲ್ಪ ಪರವಾಗಿಲ್ಲ. ಈಗ ಕೈ ನಟ್ಟು ಲೂಸ್ ಆಯ್ತು, ಕುತ್ತಿಗೆ ಸಂಪೂರ್ಣ ಲೂಸ್ ಆಗೋಯ್ತು. ಕುತ್ತಿಗೆ ಯಾವುದು ಹೇಳ್ಕೊಳ್ತಾರೆ, ಸೊಂಟ ಲೂಸ್ ಆಯ್ತು, ಕೈ ಕಾಲು ಲೂಸ್ ಆಯ್ತು. ಯಾರು ಇದನ್ನು ಗುಣಪಡಿಸಿದ್ರು? ಏಸಪ್ಪ. ನೀವೇನು ಹೇಳಿದ್ರಿ? ಬಾಕಿ ಏನ್ ಹೇಳ್ತಾ ಇದ್ರಿ? ಯೇಸುವೆ, ನಿಮ್ಮ ಗಾಯಗಳಿಂದ, ಹಾ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಗುಣಪಡಿಸೋಲ್ಲ, ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ ಅಂತೇಳಿ ಯಾವ ವಾಕ್ಯ ಪದೇ ಪದೇ ಹೊಡಿತಾ ಇದ್ರು, ಅದು ವಿಶ್ವಾಸ ರಿಲೀಸ್ ಮಾಡ್ತು. ಆ ವಿಶ್ವಾಸ ಇವರಿಗೆ ಸ್ವಸ್ಥತೆಯನ್ನು ಕೊಡ್ತು. ಚಪ್ಪಾಳೆ ತಟ್ಟುತ್ತಾ ಯೇಸು ಗುಣಪಡಿಸೋಣ. Praise God. ನಿಮ್ಮ ಮನೇಲಿ ಕೂಡ ಕೂತ್ಕೊಂಡು ಅದನ್ನೇ ಧ್ಯಾನಿಸಿ. ಈಗೇನು ಕೈಗಳಲ್ಲಿ ಸ್ವಲ್ಪ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ಪರವಾಗಿಲ್ಲ. ಅದು ನೆಕ್ಸ್ಟ್ ಮುಂದಿನ ತಿಂಗಳು ಬರೋಷ್ಟರಲ್ಲಿ ಎಲ್ಲ ಫುಲ್ ಕ್ಲಿಯರ್ ಆಗಿದೆ. ಕುತಿ ಹೆಂಗ್ ಸರಿ ಆಯ್ತು? ಹ್ಞೂ, ಬಂದಾಗ ಎಳ್ಕೊಂಡು ಹೋಗ್ತಾ ಇದ್ರಿ.
ಹಾಂ.
ಆ, ನೋಡಿ, ಹ್ಞೂ, ಹಾ, ಚೆಕ್ ಮಾಡಿ, ಚೆಕ್ ಮಾಡಿ ಮುಂದೆ ಇದೆ. Thank you Jesus, glory Lord. Thank you Jesus, thank you Jesus. Hallelujah. ಮೊದಲು ಎಳ್ಕೊಂಡು ಓಡಾಡ್ತಾ ಇದ್ರಿ, ಈಗ ಆರಾಮಾಗಿ ಆ ಕಡೆ ಈ ಕಡೆ ರೌಂಡ್ ಹೊಡೆದ್ರಿ. ಅಮ್ಮ, ಆ ಕಡೆ ಈ ಕಡೆ ರೌಂಡ್ ಹೊಡೆದ್ರಿ, ಎಳ್ಕೊಂಡು ಹೋಗ್ಲಿಲ್ಲ. ಫುಲ್ ಕಾಲ್ ಎತ್ಕೊಂಡು ಹೋದ್ರಿ. ಯಾರು ಎಳ್ಕೊಂಡು ಹೋದ್ರ? ಇವ್ರಿಗೆ ಆಶ್ಚರ್ಯ, ಎಳ್ಕೊಂಡು ಹೋಗ್ತದೆ ನೋಡ್ತೀನಿ ಅಂತ ಹೇಳ್ತಾರೆ. ಎಳ್ಕೊಂಡು ಹೋದ್ರ ಕಾಲ್ನ ಫಸ್ಟ್ ಕ್ಲಾಸ್ ಕಾಲ್ ಮೇಲೆ ಎತ್ತಾಕೊಂಡು ನಡ್ಕೊಂಡು ಹೋದ್ರು. ಹಾ, ಅದು ಎಳ್ಕೊಂಡು ಹೋಗ್ಲಿಲ್ಲ ನೀವು. ನೀವು ಆರಾಮ ಎದ್ದು ನಡ್ಕೊಂಡು ಹೋದ್ರಿ. ಫಸ್ಟ್ ಕ್ಲಾಸ್ ಕಾಲ್ನ ಎಡಗಲ್ಲ ನಡ್ಕೊಂಡು ನಡ್- ನಡ್ಕೊಂಡು ಹೋದ್ರಿ, ಅದೇ ಥರ ಬಲಗಲ್ಲ ನಡ್ಕೊಂಡು ಹೋದ್ರಿ, ಎಳ್ಕೊಂಡು ಹೋಗ್ಲಿಲ್ಲ. ಅಮ್ಮನಿಗೆ ಆಶ್ಚರ್ಯ, ನಾನು ಎಳ್ಕೊಂಡು ಹೋದ್ದು ಅಥವಾ ನಡ್ಕೊಂಡು ಹೋದ್ದು, ನಾನು ನೋಡ್ಕೊಳ್ತೀನಿ ಇಲ್ಲಿ.
Full clear. ಇನ್ನೊಂದ್ಸಲ ತೋರ್ಸು. ಎಳ್ಕೊಂಡು ಹೋಗ್ತಾ ಇದಾರ? ಎಳ್ಕೊಂಡು ಹೋಗ್ತಾ ಇದಾರ? ಚಪ್ಪಾಳೆ ತಟ್ಟಿ ಯೇಸುವಿನ ಗಣಪಡಿಸೋಣ. Praise God. Hallelujah. ಇಲ್ಲ, ಏನಿಲ್ಲ, ಫುಲ್ ಕ್ಲಿಯರ್. ಚಪ್ಪಾಳೆ ತಟ್ಟೆ ಯೇಸುವಿನ ಗಣಪಡಿಸೋಣ. Praise God. Hallelujah.